ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭ ಆಗ್ತಾ ಇದ್ರೆ ರಾಜ್ಯದಲ್ಲಿ ಮಾತ್ರ ರಾಮ ಪಾಲಿಟಿಕ್ಸ್ ಬಹಳ ಜೋರಾಗ್ತಿದೆ. ಕೋಲಾರದ ಮುಳಬಾಗಿಲಿನಲ್ಲಿ ಶೋಭಾಯಾತ್ರೆಯನ್ನ ರದ್ದು ಮಾಡಲಾಗಿದೆ. ಶೋಭಾಯಾತ್ರೆಯ ಅನುಮತಿಯನ್ನ ವಾಪಸ್ ಪಡೆದಿದ್ದಾರೆ ಎಸ್ಪಿ. ಯಾವುದೇ ರೀತಿಯ ಅನಾಹುತ ಆಗಬಾರದು ಅನ್ನುವ ಕಾರಣಕ್ಕಾಗಿ ಈಗಾಗಲೇ ಗೃಹ ಇಲಾಖೆ ಅನೇಕ ಸೂಚನೆಗಳನ್ನ ಪೊಲೀಸ್ ಇಲಾಖೆಗೆ ಕೊಟ್ಟಿದೆ. ರಾಮನ ಹಬ್ಬಕ್ಕೆ ಕಾಂಗ್ರೆಸ್ ಅಡ್ಡಿ ಅನ್ನೋದು ಬಿಜೆಪಿಯ ಆರೋಪ. ಇಪ್ಪತ್ತೆರಡಕ್ಕೆ ಸರ್ಕಾರಿ ರಜೆ ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಕೋಟಾ ಶ್ರೀನಿವಾಸ್ ಪೂಜಾರಿ ಪತ್ರವನ್ನೂ ಬರೆದಿದ್ದಾರೆ. ನಾಡಿದ್ದು ಭರ್ಜರಿ ಉತ್ಸವ ಮೆರವಣಿಗೆಗೆ ಬಿಜೆಪಿ ತಯಾರಿಯನ್ನ ಮಾಡಿಕೊಂಡಿದೆ. ಆದ್ರೆ ಕಾಂಗ್ರೆಸ್ ಇಲ್ಲಿ ಮುಳಬಾಗಿಲಿನಲ್ಲಿ ಶೋಭಾಯಾತ್ರೆಯ ಅನುಮತಿಯನ್ನೇ ಪಡೆದಿದೆ ಇಲ್ಲಿ ಅಂತ ಹೇಳಿ ಆರೋಪವನ್ನ ಬಿಜೆಪಿ ಮಾಡ್ತಾ ಇದೆ. ಕಾರಣ ಇಲ್ಲಿ ಎಸ್ಪಿ ಅನುಮತಿಯನ್ನ ವಾಪಸ್ ಪಡೆದಿದ್ದಾರೆ, ಶೋಭಾಯಾತ್ರೆ ನಡೆಯೋದಕ್ಕೆ ಅವಕಾಶ ಇಲ್ಲ. ಈಗಾಗಲೇ ನಿನ್ನೆಯಿಂದಲೂ ಕೂಡ ಈ ಒಂದು ಸೂಚನೆಯನ್ನ ಪರಿಪಾಲನೆ ಮಾಡ್ತಾ ಇದೆ ಪೊಲೀಸ್ ಇಲಾಖೆ. ಕಾರಣ ಇಷ್ಟೇ, ಯಾವುದೇ ರೀತಿಯ ಅನಾಹುತಗಳು ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ರಘುರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಘುರಾಜ್, ಈಗಾಗಲೇ ಫ್ಲೆಕ್ಸ್ ಹಾರಿದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಮಟ್ಟದ ಅಸ್ತ್ರವನ್ನ ಬಿಜೆಪಿ ಮಾಡ್ಕೊಳ್ತು. ಈಗ ಶೋಭಾಯಾತ್ರೆಗೇನೆ ಅನುಮತಿ ಇಲ್ಲ. ಇದನ್ನ ಯಾವ ರೀತಿಯಾಗಿ ಬಿಜೆಪಿ ತೆಗೆದುಕೊಳ್ಳೋದಕ್ಕೆ ರೆಡಿ ಆಗಿದೆ? ಕಾಂಗ್ರೆಸ್ನ ಕೌಂಟರ್ ಏನು? ಇಲ್ಲಿ ಸೇಡಿಗೆ ಸೇಡು, ಮುಯಿಗೆ ಮುಯಿ ಆಗ್ತಾ ಇದೆಯಾ ಹೇಗೆ?
ಹಾ ಖಂಡಿತ ನವಿತಾ ಜೈನ್, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿ ಏನು ಶ್ರೀರಾಮನ ಒಂದು ಫ್ಲೆಕ್ಸ್ ಹರಿದ ವಿಚಾರವನ್ನ ಈಗ ಬಿಜೆಪಿ ಗಂಭೀರವಾಗಿ ಪರಿಗಣಿಸಿದೆ. ಅದರಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರಿರುವಂತಹ ಒಂದು ತಾಲೂಕುಗಳೇನಿದೆ, ಆ ತಾಲೂಕಿನಲ್ಲಿ ಈಗ ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ದಿನ ಅಂದ್ರೆ ಜನವರಿ ಇಪ್ಪತ್ತೆರಡರಂದು ಭರ್ಜರಿಯಾದಂತಹ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂತ ಪ್ಲಾನ್ ಮಾಡಿತ್ತು. ಅದ್ರ ಜೊತೆಗೆ ಏನು ಏನು ಪ್ರಮುಖ ರಸ್ತೆಗಳಲ್ಲಿ ಬ್ಯಾನರ್ ಅನ್ನ ಹಾಕುವಂಥದ್ದು ಮತ್ತೆ ಪಲ್ಲಕ್ಕಿ ಉತ್ಸವಗಳನ್ನ ಮಾಡುವಂಥದ್ದು ಇಂಥದ್ದೆಲ್ಲ ಒಂದು ಪ್ಲಾನ್ ಹಾಕೊಂಡಿತ್ತು. ಈಗ ಇದಕ್ಕೆ ಇವಾಗ ಪೊಲೀಸರ ಅನುಮತಿ ಈಗ ನಿರಾಕರಣೆ ಮಾಡಿರುವಂತದ್ದು. ಅದ್ರ ಜೊತೆಗೆ ಈಗ ಮುಳಬಾಗಿಲಿನಲ್ಲಿ ಡಿಸ ಜನವರಿ ಇಪ್ಪತ್ತೊಂದರಂದು ಹಮ್ಮಿಕೊಂಡಿದ್ದಂತಹ ಏನು ಒಂದು ಶೋಭಾಯಾತ್ರೆ ಕಾರ್ಯಕ್ರಮಕ್ಕೆ ಈಗಾಗಲೇ ಪೊಲೀಸರು ಭದ್ರತಾ ದೃಷ್ಟಿಯಿಂದ ಅನುಮತಿ ನಿರಾಕರಿಸಿದ್ದಾರೆ. ಅದ್ರ ಜೊತೆಗೆ ಏನಂತಂದ್ರೆ ಎಲ್ಲೇ ಕಡೆ ಒಂದೇ ಒಂದು ಬ್ಯಾನರ್ ಅನ್ನು ಹಾಕಿದ್ರು ಕೂಡ ಖಂಡಿತವಾಗ್ಲೂ ಅದಕ್ಕೆ ಅನುಮತಿಯನ್ನು ಪಡ್ಕೊಳ್ಬೇಕು, ಜೊತೆಗೆ ಪೊಲೀಸ್ ಇಲಾಖೆಯ ಅನುಮತಿಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಇರ್ತಕ್ಕಂಥ ಒಂದು ಕಟ್ಟುನಿಟ್ಟಿನ ಒಂದು ಒಂದು ನಿಯಮಗಳನ್ನ ಈಗ ಮೊನ್ನೆಯಷ್ಟು ಜಾರಿ ಮಾಡಿರುತ್ತದೆ.
Okay,
ಇದೀಗ ಬಿಜೆಪಿ ಕೆಂಗಣ್ಣಿಗೆ ಇದು ಗುರಿಯಾಗಿದೆ. ಈಗಾಗಲೇ ಈಗ ಕಾಂಗ್ರೆಸ್ನ ಏನು ಶಾಸಕರಿರುವಂತಹ ತಾಲೂಕುಗಳಲ್ಲಿ ಈಗ ಬಿಜೆಪಿ ಇದು ಒಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮವನ್ನು ರೂಪಿಸುವಂತಹ ಎಲ್ಲಾ ತರ ಒಂದು ಯೋಜನೆಗಳು ಕೂಡ ಹಮ್ಮಿಕೊಂಡಿರುವಂತದ್ದು. ಅದ್ರ ಜೊತೆಗೆ ಈಗ ಇರುವಂತಹ ಮಾಹಿತಿ ಪ್ರಕಾರವಾಗಿ ಕಾಂಗ್ರೆಸ್ನ ಏನು ಆ ಕಾಂಗ್ರೆಸ್ ಅವರು ಹಾಕಿರ್ತಕ್ಕಂಥ ಫ್ಲೆಕ್ಸ್ ಗಳನ್ನು ಕೂಡ ಹರಿತಾರೆ ಅಂತಕ್ಕಂಥ ಒಂದು ಮಾಹಿತಿ ಕೂಡ ಈಗ ಹರಿದಾಡ್ತಾ ಇದೆ. ಅದು ಅದೆಷ್ಟರ ಮಟ್ಟಿಗೆ ನಿಜ ಅಂತ ಇನ್ನೂ ಕೂಡ ಚೆಕ್ ಮಾಡ್ಬೇಕಾಗಿದೆ. ಅದ್ರ ಜೊತೆಗೆ ಈಗ ಮುಳಬಾಗಿಲಲ್ಲಿ ಈಗ ಏನು ಆ ಕಾರ್ಯ ಏನು ಶೋಭಾಯಾತ್ರೆ ಕಾರ್ಯಕ್ರಮಕ್ಕೆ ಅನುಮತಿ ನಿರಾಕರಣೆ ಮಾಡಿದ್ದಾರೆ. ಇದಕ್ಕೆ ಬಿಜೆಪಿ ನಾಯಕರು ಸಾಕಷ್ಟು ಕಿಡಿ ಕಿಡಿಯನ್ನ ಕಾರ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಬ್ಯಾನರ್ ಅನ್ನ ಎಲ್ಲೆಲ್ಲ ಹಾಕಿದ್ದಾರೆ ಬಿಜೆಪಿ ನಾಯಕರು, ಅದನ್ನ ತೆರವು ತೆರವುಗೊಳಿಸುವಂತ ನಿಟ್ಟಿನಲ್ಲಿ ಕೂಡ ಈಗ ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳು ಮುಂದಾಗಿದ್ದಾರೆ. ಅದಕ್ಕೆ ಈಗ ಸಂಸದ ಮುನಿಸ್ವಾಮಿ ವಿರೋಧವನ್ನ ಮಾಡಿ ಅಧಿಕಾರಿಗಳಿಗೆ ಈಗಾಗಲೇ ಫೋನ್ ಕರೆಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಈ ಶ್ರೀರಾಮನ ಒಂದು ಬ್ಯಾನರ್ ಗಳನ್ನು ತೆರವು ಮಾಡಬಾರ್ದು ಅಂತಕ್ಕಂಥ ಒಂದು ಸೂಚನೆ ಕೂಡ ಕೊಡ್ತಾ ಇದ್ದಾರೆ ಕೊಡ್ತಾ ಇರುವಂತದ್ದು.
fine,
ಇದು ಮುಂದೆ ಏನು ನಾಳೆ ದಿನ ಮತ್ತೆ ಸಾಕಷ್ಟು ಈಗ ಹಗ್ಗ ಜಿಗಾಟಕ್ಕೂ ಕೂಡ ಇದೊಂದು ಕಾರಣ ಆಗೋ ಸಹಿತ ಸಾಧ್ಯತೆ ಕೂಡ ಇರುವಂತದ್ದು. Navita Jain.
thank you Raghuraj ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.